ವರದಿ Prashant S Nagnuri.
Public network T V Karnataka.
ನಾವು ನಮ್ಮ ಮಕ್ಕಳ ಮೇಲಿರುವ ಪ್ರೀತಿಯಿಂದ ನಮ್ಮ ಮಕ್ಕಳಿಗೆ ನಾವು ಲಕ್ಷಾಂತರ ರೂಪಾಯಿಗಳ ವಾಹನಗಳನ್ನು ಕೊಡಿಸುತ್ತೇವೆ. ಆದರೆ ಅವರಿಗೆ ಹೆಲ್ಮೆಟನ್ನು ಕಡ್ಡಾಯವಾಗಿ ಧರಿಸಿ ವಾಹನವನ್ನು ಚಲಿಸಲು ಮಾತ್ರ ಹೇಳುವುದಿಲ್ಲ. ನಮ್ಮ ಮಕ್ಕಳಿಗೆ ಹೆಲ್ಮೆಟ್ ಧರಿಸಿ ವಾಹನ ಚಲಾಯಿಸಲು ಕಡ್ಡಾಯ ಮಾಡಿದರೆ ಇಂತಹ ಅನಾಹುತಗಳಿಂದ ನಾವು ಮುಕ್ತವಾಗಬಹುದು. ಹಾಗಾದರೆ ಇಲ್ಲಿದೆ ಈ ವಿಡಿಯೋ ನೋಡಿ. ತನ್ನ ಮಗನು ಹೆಲ್ಮೆಟ್ ಇಲ್ಲದೆ ವಾಹನ ಚಲಾಯಿಸಿ ಹೀಗೆ ಬೆಡ್ ಮೇಲೆ ಕೋಮಾದಲ್ಲಿ ಮಲಗಿದ್ದಾನೆ. ಈ ಒಂದು ವ್ಯವಸ್ಥೆ ಯಾವ ತಂದೆ ತಾಯಿಗೂ ಬರದೇ ಇರಲಿ. ತನ್ನ ಮಕ್ಕಳಿಗೆ ಕಡ್ಡಾಯವಾಗಿ ಹೆಲ್ಮೆಟ್ ಧರಿಸಿ ವಾಹನ ಚಲಾಯಿಸಲು ತಿಳಿಸಿ ಅಂತ ಈ ಒಂದು ತಂದೆಯ ಮನವಿಯನ್ನು ನೋಡಿ ವೀಕ್ಷಕರೇ.
ಯಾಕಂದ್ರೆ ಇವತ್ತು ಆಕ್ಸಿಡೆಂಟ್ ಆಗಿ ನನ್ನ ಮಗ ಬೆಡ್ ಮೇಲಿದ್ದಾನೆ. ಆ ಬೆಡ್ ಮೇಲೆ ನಾನು ಏನ್ ಮಾತಾಡ್ತೇನೆ ಅಂತಂದ್ರೆ, ಅವನು ಹೆಲ್ಮೆಟ್ ಇಲ್ಲದೆ ಎಲ್ಲಿ ಓಡಾಡ್ತಾ ಇರಲಿಲ್ಲ ಕಣ, ಸ್ವಲ್ಪ ಹೋಗಿ ಬರ್ತೀನಿ ಪಪ್ಪ ಅಂತಂದಕ್ಕೆ ಹೆಲ್ಮೆಟ್ ಹಾಕ್ಲಿಲ್ಲ. ಆದ್ರೆ ಇಪ್ಪತ್ತು ನಿಮಿಷ ಹೆಲ್ಮೆಟ್ ಹಾಕ್ಲಾರ್ದಕ್ಕೆ ಈ ಪರಿಸ್ಥಿತಿ. ಆದ್ರೂ ಪ್ರತಿಯೊಬ್ಬ ತಂದೆ ತಾಯಂದರಿಗೆ ನಾನು ಹೇಳ್ತೀನಿ, ನಾಲ್ಕು ನಾಲ್ಕು ಐದೈದು ಲಕ್ಷ ಗಾಡಿ ಕೊಡಿಸ್ತೀರಿ, ಮೊಬೈಲ್ ಕೊಡ್ಸಿದ್ಮೇಲೆ ಅದ್ರ ಮೇಲೆ ಸ್ಕ್ರೀನ್ ಗಾರ್ಡ್ ಹಾಕಿಸ್ತೀರಿ. ಆದ್ರೂ ಒಂದು ವಿನಂತಿ ಮಾಡ್ಕೋತೀನಿ ಪ್ರತಿಯೊಂದು ತಂದೆ ತಾಯಂದಿರಿಗೆ, ನನಗ್ ಬಂದಂತ ಸಂಕಟ ಯಾರಿಗೂ ಬರಬಾರ್ದಂತೇಳಿ ಈ ವಿಡಿಯೋ ಮಾಡ್ತಾ ಇದ್ದೀನಿ ನಾನು. ನಾಲ್ಕು ನಾಲ್ಕು ಐದೈದು ಲಕ್ಷ ಗಾಡಿ ಕೊಡಿಸ್ತೀರಾ, ಆದ್ರೆ ಒಂದು ಹೆಲ್ಮೆಟ್ ಬದಲು ಕೊಡಿಸಿ ಹೆಲ್ಮೆಟ್ ಹಾಕೊಂಡ್ರೆ ನೀ ಗಾಡಿ ಹತ್ತಬೇಕು ಅಂತ ಪ್ರತಿಯೊಂದು ತಂದೆ ತಾಯಿ ಅಂದ್ರೆ ಹೇಳ್ಬೇಕು. ಯಾಕಂತಂದ್ರೆ ನನ್ನ ಪರಿಸ್ಥಿತಿ ನಾಳೆ ನಿಮಗೂ ಬರಬಾರ್ದು ಅಂತೇಳಿ ನನ್ನ ಎರಡು ಮಾತನ್ನು ಮುಗಿಸ್ತಾ ಇದ್ದೀನಿ.